ಅಲ್ರಿ ಮಧುಗಿರಿ ಡಿ ವೈ ಎಸ್ ಪಿ ಎಷ್ಟು ದೊಡ್ಡ ಕಾಮುಕ ಅಂತಂದರೆ ಆಂ ಹಲ್ ಮಗ ಹಾ ದೂರ್ ಕೊಡಕ್ಕೆ ಬಂದರೆ ಆ ದೂರು ಕೊಡ ಹೆಣ್ಮಗಳಿಗೆ ಬಟ್ಟೆ ಬಿಚ್ಚಿ ತನ್ನ ಕಾಮ ಗುರು ಅಪ್ಪಿ ತಪ್ಪಿ ರೆಕಾರ್ಡ್ ಆಯಿತು ರೆಕಾರ್ಡ್ ಆಗಿಲ್ಲ ಅಂತಂದರೆ ಅಲ್ಲರಿ ಓಮನೇಶ್ವರ್ ಪರಮೇಶ್ವರ್ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಡೆದಿರೋ ಅಂಥ ಕತೆ ಇವನು ಯಾವನು ಮಧುಗಿರಿ ಡಿ ವೈ ಎಸ್ ಪಿ ಅಂತೆ ಹಾಂ ತಗೊಂಡೋಗಿ ಬಾಂಬೆ ರೆಡ್ ಲೇಟೆರಲ್ಲಿ ಬಿಡ್ರಿ ನನ್ನ ಮಗನ್ನ ಹಾಂ ಅಲ್ಲ ರೀ ಆ ಡಿ ವೈ ಎಸ್ ಪಿ ಯೂನಿಫಾರ್ಮ್ ಹಾಕ್ಕೊಂಡು ಆ ಕಂಪ್ಲೇಂಟ್ ಕೊಡ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಟ್ಟೆ ಬಿಸ್ತಾನಲ್ಲ ಗುರುವನು ಅದು ಏನು ಡಿ ವೈ ಎಸ್ ಪಿ ಆಫೀಸಲ್ಲಿ ಏನು ಮಜಾ ಮಾ ದೈಹಿಕ ಸುಖ ಮಜಾ ಮಾಡೋಕ್ಕೋಸ್ಕರ ನಾ ಡಿ ವೈ ಎಸ್ ಪಿ ಆಸ್ ಪಿ ಹಾಂ ನಾಚಿಕೆ ಆಗೋಲ್ಲ ಒಬ್ಬ ಓಮ್ ಮಿನಿಸ್ಟ್ರ್ ಕಾನ್ಸ್ಟಿಚನ್ಸಿ ಪರಮೇಶ್ವರ್ ಕಾ ಪರಮೇಶ್ವರ ಕಾನ್ಸ್ಟಿಚನ್ಸಿಲಲ್ಲಿ ಇಂಥ ಕಾಮಕ ಡಿ ವೈ ಎಸ್ ಪಿನ ಮಡ್ಕೊಂಡಿದ್ದೀರಲ್ಲ ಹಾಂ ಇವನು ಯಾರೇ ಇವನು ಡಿ ವೈ ಎಸ್ ಪಿ ಮಧುಗಿರಿ ಅಂತೆ ಯಾವಾಗ ಇವ್ನ ಬಟ್ಟೆ ಬಿಚ್ಚೋದು ಹಾಂ ಕಂಪ್ಲೇಂಟ್ ಇದು ಒಂದು ಕೇಸ್ ರೆಕಾರ್ಡ್ ಆಗಿರೋದು ಇನ್ನೆಷ್ಟು ಕೇಸ್ ರೆಕಾರ್ಡ್ ಆಗಿರಬೇಕು ಇನ್ನೆಷ್ಟು ಜನ ಹೆಣ್ಮಕ್ಳಿಗೆ ಬಟ್ಟೆ ಬಿಚ್ಚು ದೈಹಿಕ ಸಖ ಅನ್ಬೋಗಿ ಈ ಈ ರಾಸ್ಕಲ್ ಕಾಮುಕ ಇವನ್ ಯಾವಾಗ ತ್ರೀ ಸೆವೆಂಟಿ ಸಿಕ್ಸ್ ಬುಕ್ ಮಾಡಿ ಇವನ ಮೇಲೆ ಏನು ರೀ ಇದು ಪಬ್ಲಿಕ್ ಲೈಫಲ್ಲಿ ಹಾಂ ಏನು ಪಬ್ಲಿಕ್ ಲೈಫಲ್ಲಿ ಇದು ಹಾಂ ಅವನು ಇನ್ನ ಮಗನ ಸಸ್ಪೆಂಡ್ ಮಾಡಿ ಜೈಲಿಗೆ ಹಾಕಿ ಮೊದ್ಲಿವ್ನ ಹಲ್ ಕಟ್ಟಿ ತಗೊಂಬಂದು ಯೂನಿಫಾರ್ಮ್ ಹಾಕೊಂಡು ಗಲೀಜ್ ಗಲೀಜ್ ಕೆಲಸ ಮಾಡ್ಕೊಂಡು ಡಿಪಾರ್ಟ್ಮೆಂಟ್ ಎಷ್ಟು ಮಾಡ್ತಾರೆ ಹಲ್ಕೊಂಡು ಯಾವ ಯಾವ ಕೆಡ್ದ ಮಗನಿಗೆ ಡಿ ಎಸ್